ಇತ್ತೀಚೆಗೆ ಚಿಂತಾಮಣಿ ನಗರ ಭಾಗದಲ್ಲಿ ನಡೆದ ನಮ್ಮ ಕ್ಲಿನಿಕ್ ಉದ್ಘಾಟನೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆಯ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅಧಿಕಾರಿಗಳು ಪ್ರೋಟೋಕಾಲ್ ಅನ್ನ ಉಲ್ಲಂಘನೆ ಮಾಡುತ್ತಿದ್ದಾರೆ, ಯಾರೂ ಸಹ ಪಾಲನೆ ಮಾಡುತ್ತಿಲ್ಲ ಎಂದು ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ರವರು ಗಂಭೀರ ಆರೋಪ ಮಾಡಿದ್ದಾರೆ. ಇಂದು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವರು ನಡೆಸಿರುವ ಸರ್ಕಾರಿ ಕಾರ್ಯಕ್ರಮಗಳ ವೇದಿಕೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಬಿಟ್ಟು ಬೇರೆ ಯಾರೋ ವ್ಯಕ್ತಿಗಳು ಹೋಗಿ ವೇದಿಕೆ ಮೇಲೆ ಕುಳಿತುಕೊಳ್ತಾ ಇದ್ರು, ಅಧಿಕಾರಿಗಳಿಗೆ ಬುದ್ಧಿ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಕಾರ್ಯಕ್ರಮ ಆರಂಭವಾಗುವ ಎರಡು ದಿನಗಳ ಮುಂಚಿತವಾಗಿಯೇ ಚಿಂತಾಮಣಿ ನಗರಸಭಾ ಪೌರಾಯುಕ್ತರಿಗೆ ವೇದಿಕೆಯಲ್ಲಿ ಶಿಷ್ಟಾಚಾರ ಪಾಲನೆ ಮಾಡೋದರ ಬಗ್ಗೆ ನಾನು ಹೇಳಿದ್ದೆ, ಆದ್ರೆ ಅವರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ಕಾರ್ಯಕ್ರಮ ನಡೆಸಿದ್ದಾರೆ ಅಂತ ವಿವರಿಸಿದ್ರು. ನಗರಸಭೆಯಲ್ಲಿ ನಡೆಯುವ ಸಾಮಾನ್ಯ ಸಭೆಗಳು ಕೇವಲ ನಾಮಕಾವಸ್ಥೆಯಾಗಿ ನಡೀತಾ ಇವೆ. ಸಾಮಾನ್ಯ ಸಭೆಗಳಲ್ಲಿ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಏನೂ ಚರ್ಚೆ ನಡೀತಾ ಇಲ್ಲ. ಸಭೆಗಳಲ್ಲಿ ಪ್ರಶ್ನೆ ಮಾಡಿದ್ರೆ ನಗರಸಭೆಯ ಅಧ್ಯಕ್ಷರು ಉತ್ತರ ಕೊಡುವ ಮುಂಚೆ ಪೌರಾಯುಕ್ತರು ಎದ್ದು ನಿಂತು ಉಡಾಫೆ ಉತ್ತರಗಳನ್ನ ನೀಡುತ್ತಿರುತ್ತಾರೆ. ನಗರಸಭೆ ಅಧ್ಯಕ್ಷರು ಪೌರಾಯುಕ್ತರ ರಿಮೋಟ್ ಕಂಟ್ರೋಲ್ ಆಗಿದ್ದಾರೆ ಅಂತ ಆರೋಪ ಮಾಡಿದ್ರು.
ಪ್ರಕಾರ ಏನು ನಮ್ಮ ಕ್ಲಿನಿಕ್ ಅಂತ ಹಾಸ್ಪಿಟ್ಲ್ ಒಂದು ನಮ್ಮ ಹಳೆ ಏರಿಯಾ ಹದಿನೇಳನೇ ವಾರ್ಡಲ್ಲಿ ಓಪನ್ ಆಯಿತು ಮೊನ್ನೆ. ಆ ಹಾಸ್ಪಿಟ್ಲು ಉದ್ಘಾಟನೆ ವಿಚಾರದಲ್ಲಿ ಏನು ಈ ಶಿಷ್ಟಾಚಾರ ಪ್ರೋಟೋಕಾಲ್ ಪ್ರೋಟೋಕಾಲ್ ಉಲ್ಲಂಘನೆ ಆಗ್ತಾ ಇರುವಂಥದ್ದು ತಮಗೆಲ್ಲ ಗಮನಕ್ಕೆ ಬಂದಿದೆ. ಅದು ಸತ್ಯ. ತಮಗೆಲ್ಲ ತಿಳಿದಿರೋ ಪ್ರಕಾರ ನೀವು ನೋಡ್ಬೋದು ವೇದಿಕೆ ಮೇಲೆ ಪ್ರೋಟೋಕಾಲ್ ಪದೇ ಪದೇ ಉಲ್ಲಂಘನೆ ಆಗುವಂತಹದ್ದು ನಮ್ಮ ತಾಲೂಕಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಯಾರೋ ಬರೋದು, ಕೂತ್ಕೊಳ್ಳೋದು ಸ್ಟೇಜ್ ಮೇಲೆ ಅಂದ್ರೆ ಏನು ಅರ್ಥನೇ ಇಲ್ವಾ? ಕನಿಷ್ಠ ಬುದ್ಧಿ ಇಲ್ವಾ ಈ ಅಧಿಕಾರಿಗಳಿಗೆ? ಕಾಮನ್ ಸೆನ್ಸ್, ಕನಿಷ್ಠ ಬುದ್ಧಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಿಮ್ಮ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಮಾಡಿದ್ರೆ ಬೇರೆಯವ್ರು ಪ್ರಶ್ನೆ ಮಾಡುವಂಥದ್ದು ಏನಿರತ್ತೆ? ಆ ನಮ್ಮ ಕ್ಲಿನಿಕ್ ಉದ್ಘಾಟನೆ ಸಮಯದಲ್ಲಿ ಯಾರಿಗೋ ಸಂತೋಷ ಪಡಿಸೋದಕ್ಕೆ ಕರ್ಸ್ಬಿಟ್ಟು ಸ್ಟೇಜ್ ಮೇಲೆ ಕೂರಿಸ್ತಾರೆ. ನಾನು ಅದಕ್ಕೆ ವಿರೋಧ ಮಾಡ್ತೀನಿ. ರಾಜಕೀಯವಾಗಿ ಹೇಳ್ಬೇಕಾದ್ರೆ ಯಾರು ಮತಗಳು ಹಾಕಿಲ್ಲ, ಕಷ್ಟಪಟ್ಟಿಲ್ಲ, ನಮ್ಮ ಶಾಸಕರ ಗೆಲುವಿಗಾಗಿ ಶ್ರಮಿಸಿಲ್ಲ ಅಂತವ್ರಿಗೆಲ್ಲ ಕರ್ಸೋದು, ಕೂರ್ಸೋದು, ಅಲ್ಲಿ ಕಷ್ಟಪಟ್ಟಿರುವಂಥವ್ರು ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರ ಮನಸ್ಸುಗಳಲ್ಲಿ ಏನಾಗಬೇಕು? ನಾನು ರಾಜಕೀಯವಾಗಿ ಹೇಳ್ತಾ ಇರೋದು ಇದು. ಆದರೆ ನಾನು ರಾಜಕೀಯಕ್ಕೆ ಹೋಗಲ್ಲ. ಈಗ ನಾನು ಏನ್ ಪ್ರೋಟೋಕಾಲ್ ಇದೆ ಆ ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಹೇಳ್ತೀನಿ. ರಿಪೇರ್ ಮಾಡುವಂಥದ್ದು ಅದು ಲಕ್ಷಾಂತರ ರೂಪಾಯಿ. ಎಲ್ಲಿ ಮಾಡಿದಾರೋ, ಏನ್ ಮಾಡಿದಾರೋ, ಏನಾಗ್ತಾ ಇದೆಯೋ ನಗರಸಭೆಯಲ್ಲಿ. ಬಾ, ಒಂದಂತೂ ಸತ್ಯ, ಒಂದಂತೂ ಸತ್ಯ, ಏನ್ ಜನರು ಹೇಳ್ಕೊಂತಾ ಇದಾರಲ್ಲಿ, ಚಿಂತಾಮಣಿ ನಗರಸಭೆ ದಳ್ಳಾಳಿಗಳ ಆಫೀಸ್ ಆಗಿದೆ ಅಂತ, ಅದು ಸತ್ಯ. ಅದ್ರ ಎರಡನೇ ಮಾತೇ ಇಲ್ಲ. ನಡೀತಾ ಇರೋದದೇ. ನಾನು ಹೇಳಿದ್ದೇನಲ್ಲ, ನೂರ ನಾಲ್ಕು ಮಹಿಳಾ ಸದಸ್ಯರು, ಗಂಡಸರು ಎಲ್ಲ ವ್ಯವಹಾರಗಳು ಮಾಡ್ತಾ ಇದ್ದಾರೆ. ಒಬ್ಬ ಸದಸ್ಯನು ಇದಾನಲ್ಲಿ, ಅವನು ಮಾಡ್ತಾ ಇದ್ದಾನಂತ ಜನರಲ್ಲಿ ಹೇಳ್ಕೊಂತಾ ಇದ್ದಾರೆ. ಟೀ ಹೋಟೆಲ್ಗಳಲ್ಲಿ ವಾಕಿಂಗ್ ಮಾಡೋದು, ಝಾನ್ಸಿ ಮೈದಾನದಲ್ಲಿ, ಈ ಪಾರ್ಕ್ ಮುನ್ಸಿಪಲ್ ಆಫೀಸ್ ಪಾರ್ಕ್ ಅಲ್ಲಿ ಎಲ್ಲಿ ನೋಡಿದ್ರೆ ಪಬ್ಲಿಕ್ ಪ್ಲೇಸಸ್ ಮಾತಾಡ್ಕೊಂತಾ ಇದ್ದಾರೆ. ಡಿಸ್ಪ್ಲೇ ಮಾಡಿ ಅಂತ ನಿಮ್ಮ ಮಾಧ್ಯಮ ಮಿತ್ರದ ಮುಂದೆ ಮೊನ್ನೆ ಬಾಯ್ ಬಾಯ್ ಪಡ್ಕೊಂಡ್ವಿ ನಾವು, ಡಿಸ್ಪ್ಲೇ ಮಾಡಿಲ್ಲ. ಆರು ತಿಂಗಳಿಂದ ಹೇಳ್ತಾ ಇದ್ದಾರೆ, ಮಾಡಿಲ್ಲ. ಈಗೇನಾನ ಕೇಳಿದ್ರೆ ಪ್ಯಾಕಪ್ ಇಲ್ಲ.